ಶುಭೋದಯ. ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಕೈಯಲ್ಲಿರೋದು ಒಂದು ಸ್ಕ್ರಿಪ್ಟ್ನ ಕೆಲವು ಭಾಗಗಳು. ಹ್ಮ್ ಶೀರ್ಷಿಕೆ ಮೊಬೈಲ್ ಜಾತಿ ಕಥೆಯು. ಇದು ಸ್ವಲ್ಪ ಹಾಸ್ಯವಾಗಿ ಬರ್ತಿದ್ದಾರೆ.
ಹೌದು, ನಮಸ್ಕಾರ.
ಇದರ ವಿಶೇಷತೆ ಏನು ಅಂದ್ರೆ, ಮೊಬೈಲ್ ಫೋನ್ ಬ್ರ್ಯಾಂಡ್ಗಳನ್ನೇ ತಗೊಂಡು ಅದನ್ನ ಒಂದು ಜಾತಿ ತರಹ ರೂಪಕವಾಗಿ ಬಳಸಿ ಟೆಕ್ನಾಲಜಿ, ನಾವು ಸಾಮಾನುಗಳನ್ನ ಹೇಗೆ ಕೊಳ್ತೇವೆ ಮತ್ತೆ ಸಮಾಜದಲ್ಲಿರೋ ಕೆಲವು ವಿಭಾಗಗಳ ಬಗ್ಗೆ ಹ್ಮ್ ಹಾಸ್ಯದ ಮೂಲಕ ಏನೋ ಹೇಳೋಕೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್.
ಸೊ ಇವತ್ ನಾವೇನ್ ಮಾಡೋಣ ಅಂದ್ರೆ, ಈ ಸ್ಕ್ರಿಪ್ಟ್ನಲ್ಲಿರೋ ನಗು ಏನಿದೆ ಅದರ ಹಿಂದೆ ಏನಾದ್ರೂ ಗಂಭೀರವಾದ ಒಳನೋಟಗಳಿದೆಯಾ ಮತ್ತು ಏನಂತಾರೆ ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ಗಳನ್ನ ಹೊರತೆಗೆಯೋ ಪ್ರಯತ್ನ ಮಾಡೋಣ. ಆಮ್, ಸ್ಕ್ರಿಪ್ಟ್ನ ಮೊದಲನೇ ಲೈನ್ ಇದೆಯಲ್ಲ, ನಮ್ಮ ದೇಶದಲ್ಲಿ ಜಾತಿ ವಿಚಾರ ತುಂಬಾ ದೊಡ್ಡ ವಿಷಯ ಅಲ್ವಾ ಅಂತ, ಅಲ್ಲಿಂದ ಶುರು ಮಾಡೋಣವೇ?
ಖಂಡಿತ ಖಂಡಿತ. ಇಲ್ಲಿ ಗಮನಿಸಬೇಕಾದ ಮೊದಲನೇ ಅಂಶವೇ ಅದು. ಜಾತಿ ಅನ್ನೋದು ತುಂಬಾ ಸೂಕ್ಷ್ಮವಾದ ವಿಷಯ ಅಲ್ವಾ?
ಹೌದು.
ಅದನ್ನ ತಗೊಂಡು ಈ ಮೊಬೈಲ್ ಫೋನ್ಗಳ ಜೊತೆ, ಅಂದ್ರೆ ದಿನಾ ಬಳಸೋ ವಸ್ತುಗಳ ಜೊತೆ ಹೋಲಿಸಿ ಅದು ಹಾಸ್ಯದ ಧಾಟಿಯಲ್ಲಿ ಹೇಳೋಕ್ ಹೊರಟಿರೋದು.
ಹ್ಮ್
ಇದೊಂದು ಸ್ವಲ್ಪ ಧೈರ್ಯದ ಕೆಲ್ಸನೇ ಸರಿ.
ನಿಜ.
ಮತ್ತೆ ಇದು ಬರೀ ನಗ್ಸೋಕೆ ಮಾತ್ರ ಅಲ್ಲ, ಇದು ನಮ್ಮ ಟೆಕ್ನಾಲಜಿ ಮಾರ್ಕೆಟ್ ಹೇಗಿದೆ ಮತ್ತೆ ನಾವು ಗ್ರಾಹಕರಾಗಿ ಹೇಗೆ ನಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹ್ಮ್. ಹೌದು, ಮೊದಲ ದೃಶ್ಯದಲ್ಲಿ ಅದು ಕಾಣುತ್ತೆ ನೋಡಿ. ಒಂದು ರೆಡ್ಮಿ ಫೋನ್ ಇದೆ ಅಂತೆ, ಇನ್ನೊಂದು ಸ್ಯಾಮ್ಸಂಗ್ ಫೋನು.
ಆಹಾ.
ಅವುಗಳ ಮಧ್ಯೆ ಒಂದು ಸಣ್ಣ ವಾಗ್ವಾದ.
ಓಹೋ.
ರೆಡ್ಮಿ ಫೋನ್ ಹೇಳುತ್ತೆ, ನಾನು ಸಸ್ತಾದ ಫೋನ್, ಜನಪ್ರಿಯ, ನನ್ನ ಜಾತಿ ರೆಡ್ಮಿ ಅಂತ ಹೆಮ್ಮೆಯಿಂದ.
ಹ್ಮ್.
ಅದಕ್ಕೆ ಸ್ಯಾಮ್ಸಂಗ್ ಸ್ವಲ್ಪ ಬಿಲ್ಡಪ್ ಕೊಟ್ಟು, ಓಹೋ ನಾನು ಪ್ರೀಮಿಯಂ, ನನ್ನ ಜಾತಿ ಸ್ಯಾಮ್ಸಂಗ್ ಅಂತ ಹೇಳುತ್ತೆ.
ಸರಿ ಸರಿ.
ಆಗ ನಿರೂಪಕ ಬಂದು ಇಬ್ಬರ ಜಗಳ ನೋಡಿ ತಮಾಷೆಯಾಗಿ ಒಂದ್ ಮಾತ್ ಹೇಳ್ತಾರೆ, ಅಯ್ಯೋ ಬಂಡೆ ಮಕ್ಳೇ, ಇಬ್ರಿಗೂ ಒಂದೇ ಸಮಸ್ಯೆ, ಎರಡು ವರ್ಷದೊಳಗೆ ಹ್ಯಾಂಗ್ ಆಗ್ತೀರಾ ಅಂತ.
ಆಹಾ, ಅದು ಅದು ಸತ್ಯ ಅಲ್ವಾ?
ಹೌದು, ಅದು ಕೇಳಿದ ತಕ್ಷಣ ಎಲ್ಲರಿಗೂ ತಮ್ಮ ಫೋನ್ ಹ್ಯಾಂಗ್ ಆಗೋದು ನೆನ್ಪಾಗುತ್ತೆ.
ಖಂಡಿತ. ಆ ನಿರೂಪಕನ ಮಾತಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನೋಡಿ, ಈ ಸ್ಕ್ರಿಪ್ಟ್ ಇಲ್ಲಿ ಏನ್ ಮಾಡ್ತಾ ಇದೆ, ಸಮಾಜದಲ್ಲಿ ನಾವು ನೋಡ್ತೀವಲ್ಲ ಶ್ರೇಣಿಗಳು, ಅಗ್ಗದ್ದು, ಜನಪ್ರಿಯವಾದದ್ದು, ಮತ್ತೆ ದುಬಾರಿ, ಪ್ರೀಮಿಯಂ ಅಂತ. ಅದನ್ನೇ ಈ ಮೊಬೈಲ್ ಬ್ರ್ಯಾಂಡ್ಗಳ ಮೂಲಕ ತೋರಿಸ್ತಾ ಇದೆ.
ಹ್ಮ್ ಹೌದು.
ಒಂದು ಥರ ನಮ್ಮ ಸಮಾಜದ ಮನಸ್ಥಿತಿಯನ್ನೇ ಇದು ಹಿಡಿದಿಟ್ಟಾಗೆ.
ಸರಿ.
ಆದರೆ ಆ ಇಬ್ರು ಎರಡು ವರ್ಷದಲ್ಲಿ ಹ್ಯಾಂಗ್ ಆಗ್ತೀರಾ ಅನ್ನೋ ಲೈನ್, ಅದು ಈ ಕಲ್ಪನೆ ಇದೆಯಲ್ಲ, ಶ್ರೇಷ್ಠತೆಯ ಕಲ್ಪನೆ, ಅದನ್ನ ಒಡೆದಾಕುತ್ತೆ. ಎಷ್ಟೇ ಸ್ಥಾನಮಾನ ವ್ಯತ್ಯಾಸ ಅಂತ ನಾವು ಅಂದ್ಕೊಂಡ್ರೂ ಕೊನೆಗೆ ಟೆಕ್ನಿಕಲಿ ಎರಡೂ ಫೋನ್ಗಳು ಒಂದು ಹಂತದಲ್ಲಿ ಒಂದೇ ಥರದ ಪ್ರಾಬ್ಲಮ್ ಫೇಸ್ ಮಾಡ್ತವೆ, ಅಂದ್ರೆ ಹ್ಯಾಂಗ್ ಆಗೋದು.
ಹೌದು.
ಇದು ಬ್ರ್ಯಾಂಡ್ ಆಚೆಗಿನ ಒಂದು ವಾಸ್ತವ, ಕಟು ವಾಸ್ತವ, ಗ್ರಾಹಕರಿಗೆ ಗೊತ್ತಿರೋ ಸತ್ಯ. ಈ ಸಮಾನ ದೌರ್ಬಲ್ಯವೇ ಆ ಜಾತಿಯ ಕಲ್ಪನೆಯನ್ನ ಪ್ರಶ್ನೆ ಮಾಡುತ್ತೆ ಅಲ್ವಾ?
ನಿಜ ನಿಜ. ಆ ಹ್ಯಾಂಗ್ ಆಗೋ ವಿಚಾರ ಅಂತೂ ಎಲ್ಲ ಬ್ರ್ಯಾಂಡ್ ಅನ್ವಯ ಆಗುತ್ತೆ ಬಹುಶಃ.
ಹೌದು.
ಇನ್ನು ಈ ಸ್ಥಾನಮಾನದ ಸಂಕೇತದ ಬಗ್ಗೆ ಮಾತಾಡೋದಾದ್ರೆ, ಮುಂದಿನ ದೃಶ್ಯದಲ್ಲಿ ಅದು ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಐಫೋನ್ ಬರುತ್ತೆ ಸೀನ್ಗೆ.
ಓಕೆ, ಅದು ಹೇಳೋ ಮಾತು ಕೇಳಿ. ನನ್ನ ಜಾತಿ ಐಫೋನ್ ಕ್ಯಾಸ್ಟ್.
ಜನರು ನನಗಾಗಿ ಲೋನ್ ತಗೋತಾರೆ ಅಂತ.
ಹಾ ಹಾ ಇದು ನಿಜವಾಗ್ಲೂ ನಡೆಯುತ್ತಲ್ವೇ? ಲೋನ್ ಮಾಡಿ ಐಫೋನ್ ತಗೊಳ್ಳೋರಿದ್ದಾರೆ. ಇದು ಬರೀ ಫೋನ್ ಅಷ್ಟೇನಾ ಅಥವಾ ಅದಕ್ಕಿಂತ ಹೆಚ್ಚಿನದಾ?
ಹ್ಮ್ ಅದೊಂದು ದೊಡ್ಡ ಪ್ರಶ್ನೆ.
ಆದ್ರೆ ತಕ್ಷಣವೇ ಮೈಕ್ರೋಮ್ಯಾಕ್ಸ್ನಿಂದ ಒಂದು ಕೌಂಟರ್ ಬರುತ್ತೆ. ಅದು ಬಹಳ ಸಿಂಪಲ್ ಆಗಿ ಹೇಳುತ್ತೆ.
ಏನ್ ಹೇಳುತ್ತೆ?
ಅಯ್ಯ, ನಾನು ಐದ್ ಸಾವಿರಕ್ಕೆ ಬರ್ತೇನೆ, ಆದ್ರೂ ನಾನು ಹೆಲೋ ಹೇಳ್ತೀನಿ, ನೀನು ಹೇಳ್ತೀಯಲ್ಲ. ಫೋನ್ ಕಾಲ್ ಕ್ಯಾಸ್ಟ್ ಎಲ್ರಿಗೂ ಒಂದೇ.
<laughs> ಫೋನ್ ಕಾಲ್ ಕ್ಯಾಸ್ಟ್, ಇದು ಚೆನ್ನಾಗಿದೆ.
ಇದು ನೇರವಾಗಿ ಫೋನಿನ ಮೂಲ ಉಪಯೋಗದ ಬಗ್ಗೆ ಹೇಳಿದ ಹಾಗೆ ಆಯ್ತು.
ಹೌದು, ಇಲ್ಲಿ ವಿಶ್ಲೇಷಣೆ ಮಾಡೋಕೆ ಒಳ್ಳೆ ಅವಕಾಶ ಇದೆ. ಈ ಸ್ಕ್ರಿಪ್ಟ್ ಇಲ್ಲಿ ಏನ್ ಮಾಡ್ತಿದೆ ಅಂದ್ರೆ, ಒಂದು ವಸ್ತುವಿಗೆ ನಾವು ಕೊಡೋ ಸ್ಟೇಟಸ್ ಇದೆಯಲ್ಲ, ಆ ಮೌಲ್ಯಕ್ಕೂ ಅದರ ನಿಜವಾದ ಕೆಲಸಕ್ಕೂ ಇರೋ ವ್ಯತ್ಯಾಸವನ್ನ ಎತ್ತಿ ತೋರಿಸ್ತಾ ಇದೆ.
ಹ್ಮ್
ಐಫೋನ್ ಅನ್ನೋದು ಒಂದು ಏನಂತಾರೆ, ಆಕಾಂಕ್ಷೆಯ ಸಂಕೇತ ಇರ್ಬೋದು, ಆಸ್ಪಿರೇಷನಲ್ ಸಿಂಬಲ್. ಆದರೆ ಫೋನಿನ ಮೂಲ ಕೆಲಸ ಏನು?
ಕಾಲ್ ಮಾಡೋದು, ಮೆಸೇಜ್ ಮಾಡೋದು.
ಕರೆಕ್ಟ್, ಸಂವಹನ. ಆ ಮೂಲಭೂತ ಕೆಲಸವನ್ನ ಸ್ಕ್ರಿಪ್ಟು ಏನಂತ ಕರೆಯುತ್ತೆ? ಫೋನ್ ಕಾಲ್ ಕ್ಯಾಸ್ಟ್ ಅಂತ.
ಹೌದು.
ಆ ಫೋನ್ ಕಾಲ್ ಜಾತಿ ಎಲ್ಲರಿಗೂ ಒಂದೇ ಅಂತೆ. ಐಫೋನ್ಗೂ ಅದೇ, ಮೈಕ್ರೋಮ್ಯಾಕ್ಸ್ಗೂ ಅದೇ. ಆ ಪದದ ಬಳಕೆಯೇ ತುಂಬ ಬುದ್ಧಿವಂತಿಕೆಯಿಂದ ಕೂಡಿದೆ ಅನ್ಸುತ್ತೆ ನನಗೆ.
ಹ್ಮ್
ಅದು ಬ್ರ್ಯಾಂಡ್ ಸುತ್ತ ನಾವು ಕಟ್ಟಿರೋ ಮೌಲ್ಯದ ಪರದೆಯನ್ನ ಸರಿಸ್ಬಿಟ್ಟು ಅದರ ನಿಜವಾದ ಸಮಾನವಾದ ಉಪಯೋಗವನ್ನು ನೆನಪಿಸುತ್ತೆ.
ಹೌದು, ಆ ಫೋನ್ ಕಾಲ್ ಕ್ಯಾಸ್ಟ್ ಅನ್ನೋ ಪದ ಚೆನ್ನಾಗಿದೆ. ಅದು ಒಂದ್ ರೀತಿಯಲ್ಲಿ ಸಮಾನತೆಯನ್ನ ಹೇಳಿದ ಹಾಗೆ.
ಹ್ಮ್
ಮುಂದೆ ಫೀಚರ್ಗಳ ಆಧಾರದ ಮೇಲೆ ಹೊಸ ಜಾತಿಗಳು ಶುರುವಾಗುತ್ತಂತೆ. ಒಪ್ಪೋ ಮತ್ತೆ ವಿವೋ ಜಗಳ ಮಾಡ್ತವಂತೆ.
ಓಹೋ, ಇದರಲ್ಲೂ ಇದೆಯಾ?
ಹೌದು, ಒಪ್ಪೋ ಹೇಳುತ್ತೆ, ನಾನು ಸೆಲ್ಫಿ ಕ್ಯಾಸ್ಟ್ ಅಂತ.
Selfie caste.
ಅದಕ್ಕೆ ವಿವೋ ತಕ್ಷಣ ಹಾಗಿದ್ರೆ ನಾನು ಮ್ಯೂಸಿಕ್ ಕ್ಯಾಸ್ಟ್ ಅಂತ ವಾದ ಮಾಡುತ್ತೆ.
ಸರಿ ಸರಿ.
ಹೀಗೆ ಅವೆರಡು ತಮ್ಮ ತಮ್ಮ ಸ್ಪೆಷಾಲಿಟಿ ಬಗ್ಗೆ ಜಂಬ ಕೊಚ್ಕೊಳ್ತಾ ಇರ್ಬೇಕಾದ್ರೆ ಬ್ಯಾಟ್ರಿ ಚಾರ್ಜರ್ ಮಧ್ಯೆ ಬರುತ್ತಂತೆ. ಬಂದೊಂದು ಮಾತ್ ಹೇಳುತ್ತೆ, ಮೂರ್ಖರೇ, ನನ್ನಿಲ್ದೆ ನೀವಿಬ್ರೂ ಡೆಡ್ ಬಾಡಿ ಕ್ಯಾಸ್ಟ್ ಅಂತ.
ಹಾ, ಇದು ಇದು ಭಯಂಕರವಾಗಿದೆ. ಡೆಡ್ ಬಾಡಿ ಕಾಸ್ಟ್.
ನಗು ಬಂದ್ರೂ ಇದ್ರ ಹಿಂದೆ ಇರೋ ಮೆಸೇಜ್ ಸೀರಿಯಸ್ ಆಗಿದೆ ಅಲ್ವಾ?
ಖಂಡಿತವಾಗಿಯೂ. ಇಲ್ನೋಡಿ, ಹಾಸ್ಯದ ಜೊತೆ ಜೊತೆಗೆ ಟೆಕ್ನಾಲಜಿ ಮಾರ್ಕೆಟ್ನ ಇನ್ನೊಂದು ಮುಖ ಕಾಣುತ್ತೆ.
ಹ್ಮ್
ಹೇಗೆ ಕೆಲವು ಫೀಚರ್ಗಳು, ಒಳ್ಳೆ ಕ್ಯಾಮೆರಾ ಇರೋದು, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಇರೋದು, ಇವು ಗ್ರಾಹಕರನ್ನ ಬೇರೆ ಬೇರೆ ಗುಂಪುಗಳಾಗಿ ಮಾಡ್ತವೆ. ಮತ್ತೆ ಹೊಸ ಗುರುತುಗಳನ್ನ ಅಥವಾ ಸ್ಕ್ರಿಪ್ಟ್ ಹೇಳೋ ಹಾಗೆ ಜಾತಿಗಳನ್ನ ಸೃಷ್ಟಿಸ್ತವೆ. ನಾವು ಫೋನ್ ತಗೊಳ್ಳುವಾಗ ಇದನ್ನೇ ನೋಡ್ತೀವಿ ಅಲ್ವಾ? ಕ್ಯಾಮೆರಾ ಚೆನ್ನಾಗಿದೆಯಾ, ಬ್ಯಾಟ್ರಿ ಲೈಫ್ ಇದೆಯಾ ಅಂತ.
ಹೌದು, ಖಂಡಿತ.
ಆದರೆ ಆ ಚಾರ್ಜರ್ ಹೇಳಿದ ಮಾತು, ನನ್ನಿಲ್ಲದೆ ನೀವಿಬ್ಬರು ಡೆಡ್ ಬಾಡಿ ಕಾಸ್ಟ್, ಇದು ಎಲ್ಲಾ ಸ್ಪೆಷಲ್ ಫೀಚರ್ಗಳ ಆಚೆಗಿರೋ ಒಂದು ಮೂಲಭೂತ ಅವಲಂಬನೆಯನ್ನ ನೆನಪಿಸುತ್ತೆ.
ಹೌದು.
ಎಷ್ಟೇ ಒಳ್ಳೆ ಸೆಲ್ಫಿ ಕ್ಯಾಮೆರಾ ಇರಲಿ, ಮ್ಯೂಸಿಕ್ ಸಿಸ್ಟಮ್ ಇರಲಿ, ಅದು ವರ್ಕ್ ಆಗಬೇಕಾದ್ರೆ ಪವರ್ ಬೇಕೇ ಬೇಕು, ಚಾರ್ಜ್ ಬೇಕು.
ಈ ಸಾಮಾನ್ಯ ಅವಲಂಬನೆ ಇದೆಯಲ್ಲ, ಅದು ಆ ಫೀಚರ್ ಜಾತಿಗಳನ್ನ ಮೀರಿ ನಿಲ್ಲುತ್ತೆ. ಆ ಡೆಡ್ ಬಾಡಿ ಕಾಸ್ಟ್ ಅನ್ನೋ ಪದ ಸ್ವಲ್ಪ ಸ್ಟ್ರಾಂಗ್ ಅನ್ಸ್ಬೋದು.
ಹೌದು, ಸ್ವಲ್ಪ ಹಾರ್ಶ್ ಆಗಿದೆ.
ಆದರೆ ಆ ಅವಲಂಬನೆ ಎಷ್ಟು ಮುಖ್ಯ, ಎಷ್ಟು ಅನಿವಾರ್ಯ ಅನ್ನೋದನ್ನ ಅದು ತುಂಬಾ ಎಫೆಕ್ಟಿವ್ ಆಗಿ ಹೇಳುತ್ತೆ. ಇದು ಒಂಥರ ನಾವು ಒಬ್ಬರನ್ನೊಬ್ಬರು ಅವಲಂಬಿಸಿದ್ದೀವಿ ಅನ್ನೋ ತತ್ವವನ್ನು ಹೇಳಿದ ಹಾಗೆ.
ಹೌದು, ಪವರ್ ಇಲ್ದಿದ್ರೆ ಯಾವ ಫೀಚರ್ಗೂ ಬೆಲೆನೇ ಇಲ್ಲ. ಸರಿ, ಇನ್ನು ಸ್ಕ್ರಿಪ್ಟ್ನ ಕೊನೆಗೆ ಬರೋಣ. ಕೊನೆಯ ದೃಶ್ಯ ಸ್ವಲ್ಪ ಮ್ಮ್, ಗಂಭೀರವಾಗಿದೆ, ಸ್ವಲ್ಪ ವಿಷಾದ ಇದೆ ಅದರಲ್ಲಿ.
ಓಕೆ.
ಇಲ್ಲಿವರೆಗೂ ಜಗಳ ಆಡ್ತಾ ಇದ್ದ ಫೋನ್ಗಳೆಲ್ಲ, Redmi, Samsung, iPhone, Oppo, Vivo ಎಲ್ಲವೂ ಒಂದು ಡ್ರಾಯರ್ ಒಳಗೆ ಬಿದ್ದು ಅಳ್ತಾ ಇರ್ತವಂತೆ.
ಅಯ್ಯೋ ಪಾಪ, ಯಾಕೆ?
ಅವುಗಳ ದುಃಖಕ್ಕೆ ಕಾರಣ ಏನು ಅಂತ ಅವುಗಳೇ ಹೇಳ್ತವೆ. ನಾವು ಜಗಳ ಮಾಡ್ತಾ ಇದ್ವಿ, ರೆಡ್ಮಿ, ಸ್ಯಾಮ್ಸಂಗ್, ಐಫೋನ್, ಆಪೋ, ಆದ್ರೆ ಮಾನವರು ಹೊಸ ಮಾಡೆಲ್ ತಗೊಂಡಾಗ ಎಲ್ಲರನ್ನೂ ಈ ವೇಸ್ಟ್ ಕ್ಯಾಸ್ಟ್ ಅಂದು ಡಂಪ್ ಮಾಡ್ಬಿಟ್ರು ಅಂತ.
ಈ ವೇಸ್ಟ್ ಕಾಸ್ಟ್.
ಹೌದು, ಮೊದಲಿದ್ದ ಸ್ಟೇಟಸ್, ಬ್ರ್ಯಾಂಡ್, ಫೀಚರ್ ಎಲ್ಲ ಮರ್ತೋಯ್ತು. ಕೊನೆಗೆ ಎಲ್ಲಾರೂ ಸೇರಿದ್ದು ಈ ತ್ಯಾಜ್ಯ ಜಾತಿಗೆ ಅಂತ ಅವುಗಳಿಗೆ ಗೊತ್ತಾಗಿದೆ.
ಹ್ಮ್ ಇದು ಇದು ಬಹಳ ಪವರ್ಫುಲ್ ಆದ ದೃಶ್ಯ. ನೇರವಾಗಿ ಇದು ಟೆಕ್ನಾಲಜಿಯ ಅಲ್ಪಕಾಲಿಕತೆ, ಅಂದರೆ ಟೆಕ್ನಾಲಜಿಕಲ್ ಆಬ್ಸೊಲೆಸೆನ್ಸ್ ಮತ್ತು ಅತಿಯಾದ ಗ್ರಾಹಕತೆ, ಕನ್ಸ್ಯೂಮರಿಸಂ, ಇದರ ಮೇಲೆ ಬೆಳಕು ಚೆಲ್ಲುತ್ತೆ. ಟೆಕ್ನಾಲಜಿಕಲ್ ಆಬ್ಸೊಲೆಸೆನ್ಸ್ ಅಂದರೆ ಹೊಸ ಟೆಕ್ನಾಲಜಿ ಬಂದಾಗ ಹಳೆಯದು ಬೇಗನೆ ಯೂಸ್ಲೆಸ್ ಆಗೋದು ಅಥವಾ ಅದರ ಮೌಲ್ಯ ಕಳ್ಕೊಳ್ಳೋದು. ನಾವು ಎಷ್ಟೇ ಇಷ್ಟಪಟ್ಟು ದುಬಾರಿ ಕೊಟ್ಟು ಫೋನ್ ತಗೊಂಡ್ರೂ ಕೆಲ ವರ್ಷ, ಕೆಲವೊಮ್ಮೆ ತಿಂಗಳುಗಳಲ್ಲೇ ಹೊಸ ಮಾಡೆಲ್ ಬಂದ್ಬಿಡುತ್ತೆ. ಆಗ ಹಳೆಯದು ಔಟ್ಡೇಟೆಡ್ ಅನ್ಸ್ಬಿಡುತ್ತೆ.
ಹೌದು, ಇದು ತುಂಬಾ ವೇಗವಾಗುತ್ತೆ ಈಗಂತೂ.
ಕರೆಕ್ಟ್. ಕೊನೆಗೆ ಆ ಎಲ್ಲಾ ಬ್ರ್ಯಾಂಡ್ಗಳು ಅವುಗಳ ಮಧ್ಯೆ ನಾವಂದ್ಕೊಂಡಿದ್ದ ಪ್ರೀಮಿಯಂ, ಸಸ್ತಾ, ಸೆಲ್ಫಿ, ಮ್ಯೂಸಿಕ್ ಅನ್ನೋ ಎಲ್ಲಾ ಭೇದಗಳನ್ನು ಮೀರಿ ಒಂದೇ ಒಂದು ಕ್ಯಾಟಗರಿಗೆ ಸೇರ್ತವೆ. ಅದು ಈ ತ್ಯಾಜ್ಯ, ಇ ವೇಸ್ಟ್. ಆ ಇ ವೇಸ್ಟ್ ಕಾಸ್ಟ್ ಅನ್ನೋ ಪದ ಇದೆಯಲ್ಲ, ಅದು ನಾವು ಮೊದಲು ನೋಡಿದ ಎಲ್ಲಾ ಜಾತಿಗಳು ಎಷ್ಟು ಟೆಂಪರರಿ, ಎಷ್ಟು ನಿರರ್ಥಕ ಕೊನೆಗೆ ಅನ್ನೋದನ್ನ ತುಂಬಾ ಶಾರ್ಪಾಗಿ ಹೇಳುತ್ತೆ. ಇದು ಹೊಸದರ ಮೇಲಿನ ನಮ್ಮ ಹಂಬಲ ಮತ್ತು ಅದರ ಪರಿಣಾಮಗಳ ಬಗ್ಗೆ ನಿಜವಾಗ್ಲೂ ಗಂಭೀರವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಇದೆ.
ಏನು ಹೇಳುತ್ತೆ?
ಅದು ಹೇಗಿದೆ: Phones change every two to three years, humans change from birth to death. Brand ಬೇರೆ, ಜಾತಿ ಬೇರೆ, ಧರ್ಮ ಬೇರೆ, ಆದ್ರೆ ಪರ್ಪಸ್ ಒಂದೇ, ಕನೆಕ್ಟ್ ಆಗೋದು. ಕನೆಕ್ಟ್ ಆಗಿ, ಡಿವೈಡ್ ಆಗ್ಬೇಡಿ.
ಆಹಾ, ಇದು ಬಹಳ ಮುಖ್ಯವಾದ ಸಂದೇಶ.
ಹೌದು, ಇದೇ ಇಡೀ ಸ್ಕ್ರಿಪ್ಟ್ನ ತಿರುಳು ಅಂತ ನನಗನ್ಸುತ್ತೆ.
ಖಂಡಿತವಾಗಿಯೂ. ಈ ಕೊನೆಯ ಸಂದೇಶ ಇದೆಯಲ್ಲ, ಅದೇ ಈ ಹಾಸ್ಯ ರೂಪಕದ ನಿಜವಾದ ಉದ್ದೇಶವನ್ನ ಸ್ಪಷ್ಟಪಡಿಸ್ತೈತೆ. ಮೊಬೈಲ್ ಫೋನ್ ಅನ್ನೋದನ್ನ ಕೇವಲ ಒಂದು ಉದಾಹರಣೆಯಾಗಿ ತಗೊಂಡಿದ್ದಾರೆ ಅಷ್ಟೇ.
ಹ್ಮ್.
ಸ್ಕ್ರಿಪ್ಟ್ ಅದಕ್ಕಿಂತ ದೊಡ್ಡ ವಿಷಯವನ್ನ ಹೇಳೋ ಪ್ರಯತ್ನ ಪಡ್ತಾ ಇದೆ. ನಮ್ಮ ಜೀವನದಲ್ಲಿ ಹೊರಗಡೆ ಕಾಣೋಕೆ ಎಷ್ಟೊಂದು ವ್ಯತ್ಯಾಸಗಳಿರ್ಬೋದು. ನಾವು ಬಳಸೋ ವಸ್ತುಗಳ ಬ್ರ್ಯಾಂಡ್ ಇರ್ಬೋದು, ನಮ್ಮ ಸಾಮಾಜಿಕ ಗುರುತುಗಳಾದ ಜಾತಿ, ಧರ್ಮ ಅಥವಾ ಬೇರೆ ಯಾವುದೇ ವರ್ಗೀಕರಣ ಇರ್ಬೋದು.
ಸರಿ.
ಆದರೆ ಈ ಎಲ್ಲ ವ್ಯತ್ಯಾಸಗಳ ಆಚೆಗೆ ಮನುಷ್ಯರಾಗಿ ನಮ್ಮೆಲ್ರಿಗೂ ಒಂದು ಮೂಲಭೂತವಾದ ಉದ್ದೇಶ ಅಥವಾ ಅಗತ್ಯ ಇದೆ. ಅದುವೇ ಒಬ್ರಿಗೊಬ್ರು ಕನೆಕ್ಟ್ ಆಗೋದು, ಒಂದಾಗಿರೋದು.
ಹೌದು.
ಆ ಕನೆಕ್ಟ್ ಆಗಿ ಡಿವೈಡ್ ಆಗಬೇಡಿ ಅನ್ನೋ ಕರೆ ಇದೆಯಲ್ಲ, ಇವತ್ತಿನ ಕಾಲದಲ್ಲಿ ವಿಭಜನೆಗಳೇ ಜಾಸ್ತಿ ಮಾತಾಡೋ ಈ ಕಾಲದಲ್ಲಿ ಇದು ಬಹಳ ರೆಲೆವೆಂಟ್ ಆಗಿದೆ. ಈ ಗಂಭೀರ ವಿಷಯವನ್ನ ನೇರವಾಗಿ ಬೋಧನೆ ಮಾಡದೆ ಹಾಸ್ಯದ ಮೂಲಕ ಎಲ್ರಿಗೂ ಗೊತ್ತಿರೋ ಮೊಬೈಲ್ ಫೋನ್ ಉದಾಹರಣೆ ತಗೊಂಡು ಹೇಳಿರೋದೇ ಇದರ ಯಶಸ್ಸು ಅನ್ಸುತ್ತೆ. ನಗಿಸ್ತಾ ನಗಿಸ್ತಾ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋಣ. ಮೊಬೈಲ್ ಜಾತಿ ಕಥೆಯು ಸ್ಕ್ರಿಪ್ಟು ಮೊಬೈಲ್ ಬ್ರ್ಯಾಂಡನ್ನ ಜಾತಿಯಾಗಿ ಬಳಸಿ ಬಹಳ ಬುದ್ಧಿವಂತಿಕೆಯಿಂದ ಹಲವು ವಿಷಯಗಳನ್ನ ಮುಟ್ಟಿದೆ.
ಹ್ಮ್.
ಬ್ರ್ಯಾಂಡ್ ಹೆಸರಲ್ಲಿ ನಡೆಯೋ ಶ್ರೇಣೀಕರಣ ಇರ್ಬೋದು, ವಸ್ತುಗಳು ಹೇಗೆ ಸ್ಟೇಟಸ್ ಸಿಂಬಲ್ ಆಗ್ತವೆ ಅನ್ನೋದು, ವಸ್ತುವಿನ ಮೂಲ ಕೆಲಸಕ್ಕೂ ನಾವು ಅದನ್ನು ನೋಡೋ ರೀತಿಗೂ ಇರೋ ವ್ಯತ್ಯಾಸ.
ಹೌದು.
ಹಾಗೇನೇ ಟೆಕ್ನಾಲಜಿ ಎಷ್ಟು ಬೇಗ ಹಳೇದಾಗತ್ತೆ ಮತ್ತು ನಾವು ಎಷ್ಟು ಈ ತ್ಯಾಜ್ಯವನ್ನ ಸೃಷ್ಟಿ ಮಾಡ್ತಾ ಇದೀವಿ ಅನ್ನೋ ದೊಡ್ಡ ಸಮಸ್ಯೆ ಬಗ್ಗೆನೂ ಗಮನ ಸೆಳೆದಿದೆ.
ಖಂಡಿತ.
ಎಲ್ಲಕ್ಕಿಂತ ಮುಖ್ಯವಾಗಿ ಈ ಎಲ್ಲ ಭೇದಗಳನ್ನ, ವಿಭಾಗಗಳನ್ನ ಮೀರಿ ನಮ್ಮೆಲ್ಲರ ಮೂಲ ಉದ್ದೇಶ ಕನೆಕ್ಟ್ ಆಗೋದು ಅನ್ನೋದರ ಮಹತ್ವವನ್ನ ಸರಳವಾಗಿ ಆದ್ರೆ ತುಂಬಾ ಪರಿಣಾಮಕಾರಿಯಾಗಿ ಹೇಳಿದೆ. ಈ ಹಾಸ್ಯದ ಒಳಗಿರೋ ವಿಶ್ಲೇಷಣೆ ಖಂಡಿತವಾಗ್ಲೂ ಟೆಕ್ನಾಲಜಿ, ನಾವು ಕೊಳ್ಳುವ ರೀತಿ ಮತ್ತು ಸಮಾಜದ ಬಗ್ಗೆ ಒಂದು ಹೊಸ ದೃಷ್ಟಿಕೋನದಲ್ಲಿ ಯೋಚಿಸೋಕೆ ಪ್ರೇರೇಪಣೆ ನೀಡಿದೆ ಅನ್ಸುತ್ತೆ.
ಹೌದು. ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಲ್ಲಿ ಒಂದು ಚಿಂತನೆಯನ್ನು ಬಿಟ್ಟೋಗೋಕೆ ಇಷ್ಟಪಡ್ತೀನಿ. ಇದಕ್ಕೆ ಸರಿ ಉತ್ತರ ಅಂತ ಇಲ್ಲ, ಬಟ್ ಯೋಚನೆ ಮಾಡ್ಲಿಕ್ಕೊಂದು ವಿಷಯ.
ಹೇಳಿ.
ನಾವು ಈ ಟೆಕ್ನಾಲಜಿ ವಸ್ತುಗಳಿಗೆ, ಅದು ಮೊಬೈಲ್ ಫೋನ್ ಇರಲಿ, ಬೇರೆ ಗ್ಯಾಜೆಟ್ ಇರಲಿ, ಅದಕ್ಕೆ ನಾವು ಒಂದು ಸ್ಥಾನಮಾನ, ಪ್ರತಿಷ್ಠೆ, ಗುರುತು ಅಂತ ಕೊಡ್ತೀವಲ್ಲ, ಇದು ನಿಜವಾಗ್ಲೂ ನಮ್ಮ ಸಮಾಜದ ಆಳದಲ್ಲಿರೋ ಮೌಲ್ಯಗಳ ಬಗ್ಗೆ ಏನು ಹೇಳ್ತಾ ಇರಬಹುದು?
ಹ್ಮ್.
ಇನ್ನೊಂದು ಕಡೆಯಿಂದ ನೋಡ್ರೆ ಸದಾ ಹೊಸ್ದು ಬೇಕು, ಇನ್ನೂ ಬೆಟರ್ ಬೇಕು ಅನ್ನೋ ನಮ್ಮ ಈ ತೀವ್ರವಾದ ಬಯಕೆ ಇದೆಯಲ್ಲ,
ಹೌದು, ಅದು ಜಾಸ್ತಿ ಆಗ್ತಿದೆ.
ಅದು ಟೆಕ್ನಾಲಜಿ ಜೊತೆಗಿನ ನಮ್ಮ ಸಂಬಂಧವನ್ನ ಹೇಗೆ ಬದಲಾಯಿಸ್ತಾ ಇದೆ, ಮತ್ತೆ ಇದೇ ಬಯಕೆ ನಮ್ಮ ಪರಸ್ಪರ ಮಾನವ ಸಂಬಂಧಗಳ ಮೇಲೂ ಏನಾದರೂ ಪರಿಣಾಮ ಬೀರ್ತಾ ಇರ್ಬೋದಾ? ಈ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರೋಣ ಅಂತ ಹೇಳ್ತಾ ಇವತ್ತಿನ ಚರ್ಚೆಯನ್ನ ಮುಗಿಸೋಣ.